ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತು 2 kg ಮೀನು ಸಾಂಬಾರು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದಕ್ಕೆ ನಾವೆಲ್ಲ ಎಷ್ಟೆಲ್ಲ ಮಸಾಲ ಪದಾರ್ಥಗಳು ಹಾಕ್ತೀವಿ ಅಂತ ಹೇಳ್ಬಿಟ್ಟು ವಿಡಿಯೋ ಕೊನೆ ತನಕ ನೋಡಿ. ಅಲ್ಲಿ ನೋಡ್ಬೋದು 2 kg ನಾವು ಗೌರಿ ಮೀನು ತೊಗೊಂಡು ಬಂದಿದ್ದೀವಿ. ತೊಗೊಂಬಂದ್ಬಿಟ್ಟು ಹಿಟ್ಟು ಉಪ್ಪು ಹಾಕಿ ನೀಟಾಗಿ ತೊಳ್ಕೊಬೇಕು. ಒಂದು 3ರಿಂದ 4 ಟೈಮು ಸ್ವಲ್ಪ ಹಿಟ್ಟು ಉಪ್ಪು ಹಚ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ನೆನೆ ಕೂಡ ಬಿಡಬೇಕು. ಮತ್ತು ನಾವು ಇನ್ನೊಂದು ಟೈಮ್ ಕೂಡ ತೊಳ್ಕೊತೀವಿ. ಇಲ್ಲಿ ಕಾಯಿ ತೊಗೊಂಡಿವಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಕೊಟ್ಟು ತೊಗೊಂಡಿದ್ವಿ, ಒಂದು 4 ಸ್ಪೂನ್ ಖಾರದ ಪುಡಿ, ಧನಿಯಾ ಪುಡಿ, ಮತ್ತು ಈರುಳ್ಳಿ, ಚಕ್ಕೆ, ಏಲಕ್ಕಿ, ಲವಂಗ, ಮತ್ತು ಸಾಂಬಾರು ಒಗ್ಗರಣೆಗೆ ಬೇರೆ ಈರುಳ್ಳಿ ಕೂಡ ತೊಗೊಂಡಿದ್ದೀವಿ. ಇದಿಷ್ಟು ಆದಮೇಲೆ ಇಲ್ಲಿ ಗರಂ ಮಸಾಲ ಒಂದು ಪ್ಯಾಕೆಟ್ ತೊಗೊಂಡಿದ್ವಿ 10 ರೂಪಾಯಿದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 2 ಪ್ಯಾಕೆಟ್ ತೊಗೊಂಡಿದ್ದೀವಿ. ನೆಕ್ಸ್ಟ್ ಬಂದುಬಿಟ್ಟು ಟೊಮೊಟೊ 2, ಹುಣಸೆಹಣ್ಣು ಸ್ವಲ್ಪ ಒಂದು 50 ಗ್ರಾಮಷ್ಟು ತೊಗೊಂಡಿದ್ದೀವಿ. 2 kg ಮೀನಿಗೆ ಅಷ್ಟಾದರೂ ಹುಣಸೆಹಣ್ಣು ಹಾಕಲೇಬೇಕು. ಸ್ಟವ್ ಹಚ್ಬಿಟ್ಟು ಒಂದು ಬಾಣಲೆ ಕೂಡ ಬಿಸಿ ಇಟ್ಟು ಎಣ್ಣೆ ಹಾಕ್ಕೊಂಡಿದ್ದೀವಿ. ಎಣ್ಣೆಯಲ್ಲಿ ಮಸಾಲ ಹುರ್ಕೋಬೇಕಲ್ಲ, ಅದಕ್ಕೋಸ್ಕರ ಈರುಳ್ಳಿ ಕೂಡ ಹಾಕ್ಕೊತ ಇದ್ದೀವಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಕಲರ್ ಬಿಡಬೇಕು, ಅಲ್ಲಿವರೆಗೂ ನಾವು ಹುರ್ಕೋಬೇಕಾಗುತ್ತೆ ಈರುಳ್ಳಿನ. ನೋಡಿ, ಈರುಳ್ಳಿ ಸ್ವಲ್ಪ ಕಲರ್ ತುಂಬ ಚೇಂಜ್ ಆಗಬೇಕು, ಅಲ್ಲಿವರೆಗೂ ನಾವು ಹುರ್ಕೋಬೇಕಾಗುತ್ತೆ. ಹಂಗೆ ಈ ರೀತಿ ಹುರಿದು ಮಾಡೋದ್ರಿಂದ ಮಸಾಲ ಎಲ್ಲ ಸಾಂಬಾರು ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಟೇಸ್ಟು. ಈ ರೀತಿ ನೀವು ಒಮ್ಮೆ ಮಾಡಿ ನೋಡಿ, ಟೇಸ್ಟ್ ಹೇಗೆ ಬಂತಂತೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ನೋಡ್ಬೋದು. ಮತ್ತು ಇವಾಗ ಮಸಾಲ ಮತ್ತು ಬೆಳ್ಳುಳ್ಳಿ ಕೂಡ ಅದರಲ್ಲೇ ಹಾಕೊಂಡ್ಬಿಟ್ಟು ಹುರ್ಕೊತೀವಿ ನಾವು. ಅದೇ ಈರುಳ್ಳಿಯಲ್ಲೇ ಎಲ್ಲ ಮಸಾಲನ ಇದರಲ್ಲೇ ಹಾಕಿ ಹುರ್ಕೊತೀವಿ. ಅಂದರೆ ಸ್ಟೆಪ್ ಮೇಲೆ ಸ್ಟೆಪ್ ಹಾಕ್ತೀವಿ. ಎಲ್ಲ ಮಸಾಲ ಒಟ್ಟಿಗೆ ಹಾಕಿ ಹುರ್ಕೊಳ್ಳೋಕ್ಕಿಂತ ಈ ರೀತಿ ಒಂದಾದ್ಮೇಲೆ ಒಂದು ಹಾಕಿ ಹುರ್ಕೊಳ್ಳೋದ್ರಿಂದ ಡಿಫ್ರೆಂಟಾಗಿ ಮಸಾಲ ಕೂಡ ಹುರ್ಕೊಳ್ಳುತ್ತೆ, ಮತ್ತು ಸಾಂಬಾರು ಕೂಡ ಟೇಸ್ಟ್ ಹಂಗೆ ಬರುತ್ತೆ. ಕಾಯಿ ಹಾಕಿದ ಮೇಲೆ ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು. ನೋಡ್ಬೋದು ಇಲ್ಲಿ ನಾವು ಹುರಿದಿರೋಂಥ ಮಸಾಲಲ್ಲಿ ಈರುಳ್ಳಿ ಕಲರ್ ಯಾವ ರೀತಿ ಚೇಂಜ್ ಆಗಿದೆ ಅಂತ ಹೇಳ್ಬಿಟ್ಟು. ಇವಾಗ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀವಿ ಅದರಲ್ಲೇ. ಎಲ್ಲ ಮಸಾಲನೂ ಹುರ್ಕೊತೀವಲ್ಲ, ಕೊತ್ತಂಬರಿ ಕೂಡ ಹಂಗೆ ಹಸಿದು ಹಾಕೋ ಬದಲು ಈ ರೀತಿ ಹಾಕೊಂಬಿಟ್ಟು ಹುರ್ಕೋಬೇಕು. ಇಲ್ಲಿ ನೋಡ್ಬೋದು ಮಸಾಲ ಪದಾರ್ಥ ಈ ರೀತಿ ಹುರಿದ ಮೇಲೆ ನಾವು ಒಂದು ಪ್ಲೇಟ್ಗೆ ಎತ್ತಿಟ್ಕೊತಾ ಇದ್ದೀವಿ. ಪ್ಲೇಟ್ ಎತ್ತಿಟ್ಕೊಂಡ್ಮೇಲೆ ತಣ್ಣಗಾಗಬೇಕದು ಮಸಾಲ. ಇಲ್ಲಿ ಟೊಮೊಟೊ 2 ತೊಗೊಂಡಿದ್ವಲ್ಲ, ಅವು ಕೂಡ ಸಪ್ರೇಟಾಗಿ ಹುರ್ಕೊತಾ ಇದ್ದೀವಿ. ಇದು ಕೂಡ ಅಷ್ಟೇ, ಎರಡು ಮಸಾಲ ತಣ್ಣಗಾದ್ಮೇಲೆ ಎರಡು ಸಪ್ರೇಟಾಗಿ ನಾವು ನೈಸಾಗಿ ರುಬ್ಕೊಂಡ್ಮೇಲೆ ನೋಡ್ಬೋದು. ಇಲ್ಲಿ ಮೀನು ತೊಗೊಂಡಿದ್ವಲ್ಲ, ಈ ಮೀನಲ್ಲಿ ಮತ್ತೊಂದು ಟೈಮ್ ನಾವು ತೊಳೆದಿಟ್ಕೊಂಡ್ವಿ. ತೊಳೆದಿಟ್ಟಾಗ ಮತ್ತೆ ನೀರು ಥರ ಬಸ್ಕೊಂಡಿರುತ್ತೆ, ಅದನ್ನೆಲ್ಲ ಚೆಲ್ಲಿ ಮತ್ತೊಂದು ಟೈಮ್ ತೊಳ್ಕೊಬೇಕು. ತೊಳ್ಕೊಂಡ ನಂತರ ಇಲ್ಲಿ ಮೀನೆಲ್ಲ ಕ್ಲೀನಾಗಿರುತ್ತಲ್ಲ, ಆವಾಗ ನಾವು ಹುಣಸೆ ರಸ ಒಂದು 50 ಗ್ರಾಮ್ ಹುಣಸೆ ಹಣ್ಣು ತೊಗೊಂಡಿದ್ವಲ್ಲ, ಅದ್ರ ರಸ ಎಲ್ಲ ತೆಗೆದ್ಬಿಟ್ಟು ಒಂದು ಅರ್ಧ ನಾವಿಲ್ಲಿ ಮೀನಿಗೆ ಹಾಕಿಟ್ಟಿದ್ದೀವಿ, ಇನ್ನೊಂದು ಅರ್ಧ ಹಂಗೆ ಎತ್ತಿಟ್ಕೊಂಡಿದ್ದೀವಿ ಸಾಂಬಾರಿಗೆ ಹಾಕೋಕ್ಕೆ. ಇಲ್ಲಿ ಸ್ಟವ್ ಹಚ್ಬಿಟ್ಟು ಒಂದು ಪಾತ್ರೆ ಬಿಸಿ ಇಟ್ಟು ಒಗ್ಗರಣೆ ಬೇಕಾದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀವಿ. ಎಣ್ಣೆ ಸ್ವಲ್ಪ ಮೀನು ಸಾಂಬಾರಿಗೆ ಜಾಸ್ತಿನೇ ಹಾಕ್ಕೋಬೇಕು, ಒಂದು 4ರಿಂದ 5 ಸ್ಪೂನ್ ಹಾಕ್ಕೊಂಡಿದ್ದೀವಿ ನಾವು. ಅಂದರೆ ಸ್ಪೂನ್ ಅಂದರೆ ಚಿಕ್ಕ ಸ್ಪೂನಲ್ಲ, ಒಂದು ಮೀಡಿಯಮ್ ಸೈಜಿನ ಸ್ಪೂನ್ ಇದೆ ನಮ್ಮ ಮನೆಯಲ್ಲಿ, ಅದರೆಲ್ಲ ಹಾಕ್ಕೊಂಡಿದ್ದೀವಿ. ಈರುಳ್ಳಿ ಹಾಕಿದ ಮೇಲೆ ಒಗ್ಗರಣೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಒಗ್ಗರಣೆಯಲ್ಲೇ ಹಾಕ್ಕೊಂಡ್ಬಿಡ್ತೀವಿ. ಅದು ಕೂಡ ಸ್ವಲ್ಪ ಹಸಿ ಸ್ಮೆಲ್ ಹೋಗಲಿ ಅಂತ ಹೇಳ್ಬಿಟ್ಟು ಒಗ್ಗರಣೆಯಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ಮೇಲೆ ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು.
ಆಮೇಲೆ ನಾವು ಕಾಯಿ ಮಸಾಲೆ ಎಲ್ಲ ಹುರಿದು ರುಬ್ಕೊಂಡಿದ್ವಲ್ಲ, ಅದು ಕೂಡ ಹಾಕ್ಕೊತಾ ಇದ್ದೀವಿ. ಇದೇ ಒಗ್ಗರಣೆಯಲ್ಲೇ ಅದು ಕೂಡ ಮಸಾಲೆ ಹಾಕ್ಕೊಂಬಿಟ್ಟು ನೋಡ್ಬೋದು ಇಲ್ಲಿ ಈ ಥರ ಹುರ್ಕೊಬೇಕು. ಹುರ್ಕೊಂಡ್ಮೇಲೆ ನಾವಿಲ್ಲೊಂದು 4 ಸ್ಪೂನಷ್ಟು ಖಾರದ ಪುಡಿ ತೊಗೊಂಡಿದ್ದೀವಿ. ಮೀನು ಸಾಂಬಾರಿಗೆ ಸ್ವಲ್ಪ ಖಾರ ಉಪ್ಪು ಹುಳಿ ಮುಂದಿರಬೇಕಲ್ಲ, ಅದಕ್ಕೋಸ್ಕರ ಖಾರದ ಪುಡಿ ನೋಡ್ಬೋದು ಇಲ್ಲಿ. ಇದು ಮೀಡಿಯಮ್ ಖಾರ ಇದೆ ಖಾರದ ಪುಡಿ, ಅದಕ್ಕೋಸ್ಕರ ನಾವು 4 ಸ್ಪೂನ್ ತೊಗೊಂಡಿದ್ದೀವಿ. ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಖಾರದ ಪುಡಿ ಹಾಕಿದ ಮೇಲೆ. ಇವಾಗ ಧನಿಯಾ ಪುಡಿ ಕೂಡ, ಧನಿಯಾ ಪುಡಿ ಒಂದು 3 ಸ್ಪೂನಷ್ಟು ತೊಗೊಂಡಿದ್ದೀವಿ. ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ನೋಡ್ಬೋದು ಇಲ್ಲಿ ಥರ ಹುರ್ಕೋಬೇಕು ಎಲ್ಲ. ಇವಾಗ ನಾನು ಗರಂ ಮಸಾಲ ಒಂದು ಪೂರ್ತಿ ಹಾಕ್ತಾಯಿದ್ದೀವಿ. 10 ರೂಪಾಯಿ ಪಾಕೆಟ್ ಇದು ಗರಂ ಮಸಾಲ ಒಂದು ಪೂರ್ತಿ ಹಾಕ್ಕೊತಾ ಇದ್ದೀವಿ. ಇದು ಹಾಕಿದ್ಮೇಲೆ ಅಷ್ಟೇ ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಈಗ ಉಪ್ಪು ಹಾಕೊಂಡ್ಬಿಟ್ಟು ರುಚಿ ತಕ್ಕಷ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಮಸಾಲೆಲ್ಲ ಹಸಿ ಸ್ಮೆಲ್ ಹೋದ್ಮೇಲೆ ನಾವಿಲ್ಲಿ ಮಸಾಲೆ ಕೂಡ ಹುರಿದೀವಿ, ಅಷ್ಟೊಂದೇನು ಸ್ಮೆಲ್ ಇರೋಲ್ಲ. ಆದರೂ ಒಗ್ಗರಣೆಯಲ್ಲಿ ಚೆನ್ನಾಗಿ ಮಸಾಲೆ ಎಲ್ಲ ಕುದಿಸ್ಕೊಂಡು ಈ ಸಾಂಬಾರಿಗೆ ಎಷ್ಟು ಬೇಕಷ್ಟು ನೀರು ಹಾಕೋಬೇಕು. ನಾವು 2 kg ಮೀನಿಗೆ 4 ಲೀಟ್ರಷ್ಟು ನೀರು ಹಾಕ್ಕೊಂಡಿದ್ದೀವಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಿ, ನೀವು ಎಷ್ಟು ಕ್ವಾಂಟಿಟಿ ಮೇಲೆ ಸಾಂಬಾರು ಮಾಡ್ತೀರಿ ಅದ್ರ ಮೇಲೆ ನೀವು ಸಾಂಬಾರನ್ನು ಮಾಡ್ಕೋಬೇಕಾಗುತ್ತೆ. ಅಷ್ಟು ನೀರು ಹಾಕೋಬೇಕು. ಇಲ್ಲಿ ನೋಡ್ಬೋದು ಅರ್ಶಿನ ಪುಡಿ ಹಾಕೊಂಡ್ಬಿಟ್ಟು ಇವಾಗ ಕುದಿಯೋದಕ್ಕೆ ಬಿಡೋಣ. ನೋಡ್ಬೋದು ಇಲ್ಲಿ ನೀವು ಚೆನ್ನಾಗಿ ಕುದೀತಾ ಇದೆ ಸಾಂಬಾರು. ಇವಾಗ ಮೀನಿಗೆ ಕೂಡ ಹುಳಿ ಹಾಕಿಟ್ಬಿದಲ್ಲ, ಮೀನಿಗೆ ಕೂಡ ಹುಳಿ ಎಲ್ಲ ಹಿಡ್ಕೊಂಡಿದೆ. ಇವಾಗ ಇನ್ನೊಂದು ಸ್ವಲ್ಪ ಹುಳಿ ಮಿಕ್ಕಿತ್ತಲ್ಲ, ಅದು ಕೂಡ ಹಾಕೊಳ್ಳೋಣ ಸಾಂಬಾರಲ್ಲಿ. ಹುಳಿ ಹಾಕಿದ್ಮೇಲೆ ಅಷ್ಟೇ ಮತ್ತೊಂದು ಕುದಿ ಕುದಿಸ್ಕೋಬೇಕು. ಇದು ಮಸಾಲ ಸ್ಮೆಲ್ ಹೋಗೋ ಮಟ್ಟ ಕುದಿಸ್ಕೊಂಡ್ಬಿಟ್ಟು ಆಮೇಲೆ ನಾವು ಹುಳಿ ಹಾಕ್ಕೋಬೇಕು. ಹುಳಿ ಹಾಕೊಂಡ್ಮೇಲೆ ಅಷ್ಟೇ ಇನ್ನೊಂದು ಕುದಿ ಕುದಿಸ್ಕೊಂಡ ನಂತರ ನಾವು ಮೀನು ಹಾಕ್ಕೋಬೇಕಾಗುತ್ತೆ. ಹುಳಿ ಹಾಕಿದ್ಮೇಲೆ ಒಂದು ಸತಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಮಿಕ್ಸ್ ಮಾಡಿದ ಮೇಲೆ ಈಗ ಚೆನ್ನಾಗಿ ಕುದಿಸ್ಕೋಬೇಕು. ಉಪ್ಪು ಕಮ್ಮಿ ಅನಿಸ್ತು, ಉಪ್ಪು ಹಾಕ್ಕೊಂಡ್ವಿ. ಮತ್ತೆ ಕುದಿ ಬಂತು ಸಾಂಬಾರು. ಒಂದು ಚೆನ್ನಾಗಿ ಕುದಿಬೇಕು ನೋಡಿ, ಒಂದು 2ರಿಂದ 3 ಕುದಿ ಚೆನ್ನಾಗಿ ಕುದ್ರೆ ಸಾಂಬಾರು ಟೇಸ್ಟ್, ಮೀನು ಸಾಂಬಾರು ಮಾಡುವಾಗಲೇ ಸ್ಮೆಲ್ ಮನೆ ತುಂಬ ಇರುತ್ತೆ ಹಂಗೆ. ಇಲ್ಲಿ ನೋಡಿ ಮೀನನ್ನು ಹಾಕ್ಕೊತಾ ಇದ್ದೀವಿ. ಇವಾಗ ಇಷ್ಟು ಕುದ್ಮೇಲೆ ಸಾಂಬಾರು ರೆಡಿ ಆಯಿತು. ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಂಬಿಟ್ಟು ನಾವು ಮೀನು ಹಾಕೋಬೇಕು. ನಾವೇನು ತಲೆ ಇದ್ವಲ್ಲ, ತಲೆ ಬೇಗ ಬೇಲಂತ ಈಗ ಒಂದೊಂದಾಗಿ ಸಪ್ರೇಟಾಗಿ ಮೀನು ಹಾಕ್ಕೋಬೇಕು. ನಾವು ಮೀನು ಸಾಂಬಾರು ಯಾವಾಗಲೂ ಈ ರೀತಿ ಅಗಲವಾಗಿರೋ ಪಾತ್ರೆಯಲ್ಲೇ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಎಲ್ಲ ಕಡೆಗೆ ಮೀನು ಹಾಕ್ಕೋಬೇಕಲ್ಲ, ಒಂದ್ರ ಮೇಲೆ ಒಂದು ಹಾಕ್ಬಾರ್ದು. ಮೀನು ಯಾವಾಗಲೂ ಹಿಂಗೆ ಬಿಡಿ ಬಿಡಿಯಾಗಿ ಹಾಕ್ಕೊಂಡ್ಬಿಟ್ಟು ಒಂದು ಕುದಿ ಕುದಿಸ್ಕೋಬೇಕು. ಒಂದು ಕುದಿ ಅಂದರೆ ಒಂದು 2ರಿಂದ 3 ನಿಮಿಷ ಅಷ್ಟೇ ಸಾಕು, ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡ್ಬೋದು ಇಲ್ಲಿ ನಾವು ಸರ್ವ್ ಮಾಡಿ ತೋರಿಸ್ತಾ ಇದ್ದೀವಿ ನಿಮಗೆ. ಮೀನು ಸಾಂಬಾರು ರೆಡಿ ಆಯಿತು. ಇಷ್ಟು ಸಿಂಪಲ್, ಇಷ್ಟು ಬೇಗನೆ ಮಾಡ್ಕೋಬೋದು. ಹೊಸ್ದಾಗಿ ಮಾಡೋರು ಕೂಡ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ನಾವು ಯಾವ ರೀತಿ ಹಾಕಿದ್ವಿ ಆ ರೀತಿ ಮಸಾಲೆ ಪದಾರ್ಥಗಳು ಹುರ್ಕೊಂಬಿಟ್ಟು ಹಾಕ್ಕೊಂಡ್ಬಿಟ್ಟು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಕೊನೆ ತನಕ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.